ನಮಸ್ಕಾರ ಪ್ರಿಯ ವೀಕ್ಷಕರೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದು ವಿಶೇಷವಾಗಿ ಆಯುಧ ಪೂಜಾ ದಿನದ ಪ್ರಯುಕ್ತವಾಗಿ ಆಯುಧ ಪೂಜೆಯ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಆಯುಧ ಪೂಜೆ ಏನಕ್ಕೆ ಮಾಡೋದು ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರನನ್ನ ಮರ್ದಿಸಿ ಅವರ ಒಂದು ಆಯುಧಗಳನ್ನೆಲ್ಲಾನು ಕೂಡ ಶ್ರಮ ಪಟ್ಟಿರೋದ್ರಿಂದ ವಿಶ್ರಾಂತಿ ಕೊಡಬೇಕು ಅಂತ ಹೇಳಿ ಆಯುಧಗಳನ್ನೆಲ್ಲ ಇಟ್ಟು ಪೂಜೆ ಮಾಡುವಂತ ದಿನ ಆಗಿರುತ್ತೆ. ಹಾಗೆಯೇ ಪಾಂಡವರಿಗೂ ಕೂಡ ಅವರ ಒಂದು ಯುದ್ಧದಲ್ಲಿ ಗೆದ್ದು ಅವರ ಒಂದು ಶಸ್ತ್ರಗಳಿಗೆ ಅವರು ಪೂಜೆಯನ್ನ ಸಲ್ಲಿಸುವಂತ ದಿನವಾಗಿರೋದ್ರಿಂದ ಇವತ್ತು ಆಯುಧ ಪೂಜೆಯನ್ನ ನಾವು ಸಲ್ಲಿಸ್ತಾ ಇದ್ದೀವಿ. ಕರುನಾಡಿನ ಜನತೆಗೆ ಎಲ್ಲರಿಗೂ ಕೂಡ ಆಯುಧ ಪೂಜೆಯ ಹಾರ್ದಿಕ ಶುಭಾಶಯಗಳು. ಹಾಗೆ ಇನ್ನೂ ಯಾರು ನಮ್ಮ ಚಾನೆಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೆಳಗೆ ಕಾಣ್ತಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. ಅಕ್ಟೋಬರ್ 1, 2025 ಬುಧವಾರ. ಬುಧವಾರದ ದಿನ ಬೆಳಗ್ಗೆ ಸೂರ್ಯೋದಯವು ಬೆಳಗ್ಗೆ 6:14ಕ್ಕೆ ಶುರುವಾಗಲಿದ್ದು, ಸೂರ್ಯಾಸ್ತವು ಸಂಜೆ 6:05ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು, ಚಂದ್ರನು ಧನು ರಾಶಿಯಲ್ಲಿ ಸಂಚರಿಸುತ್ತಾರೆ. ರಾಹುಕಾಲ ಮಧ್ಯಾಹ್ನ 12:12ರಿಂದ 1:41ರವರೆಗೆ, ಯಮಗಂಡ ಕಾಲ ಬೆಳಗ್ಗೆ 7:43ರಿಂದ 9:12ರವರೆಗೆ, ಗುಳಿಕ ಕಾಲ 10:43ರಿಂದ 12:12ರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು ಬೆಳಗ್ಗೆ 11:56ರಿಂದ 12:43ರವರೆಗೆ ಇರುತ್ತದೆ. ಇಂದು ಶ್ರೀ ಗಣಪತಿ ಮತ್ತು ಬುಧ ಗ್ರಹದ ಆರಾಧನೆ ಮಾಡಿದರೆ ಜ್ಞಾನ, ವ್ಯಾಪಾರದಲ್ಲಿ ಯಶಸ್ಸು ದೊರೆಯುತ್ತದೆ. ಮುಂದಿನದು ರಾಶಿ ಪಂಚಾಂಗ. ಮೇಷರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ನಿಮ್ಮ ಕೆಲಸವನ್ನು ಮಾಡುವುದಕ್ಕೆ ತುಂಬಾನೇ ಪ್ರೇರಿತವಾಗುವಂತಹ ಸಿಚುವೇಶನ್ಸ್ ನಿಮಗೆ ಬರಬಹುದು. ಹಾಗೇನೆ ನಿಮ್ಮ ಎದುರಾಳಿಯಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಕೂಡ ನೀವು ಸವಾಲುಗಳನ್ನ ಎದುರಿಸ್ತೀರಿ. ಆರೋಗ್ಯ ವಿಚಾರದಲ್ಲಿ ಸಣ್ಣ ತಲೆನೋವು, ಆಯಾಸ, ಜೀರ್ಣಕಾರಿ ಸಮಸ್ಯೆ ಕೂಡ ಕಾಣಬಹುದು. ಹೆಚ್ಚಾಗಿ ನೀವು ನಿಮ್ಮ ಆರೋಗ್ಯದ ಕಡೆ ಗಮನವನ್ನ ಕೊಡಿ. ಇನ್ನು ಪ್ರೀತಿ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಮ ಒಂದು ಪಾರ್ಟ್ನರ್ಸ್ ಜೊತೆ ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಕೆಲವು ತಪ್ಪು ತಿಳುವಳಿಕೆ ಉಂಟಾಗಬಹುದು. ಆದ್ರೆ ನೀವು ಅವರ ಜೊತೆ ಓಪನ್ ಆಗಿ ಮಾತಾಡಿದ್ರೆ ಯಾವ ಪ್ರಾಬ್ಲಮ್ಸ್ ಕೂಡ ಇರೋದಿಲ್ಲ.
ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಬರಬಹುದು. ಆದರೆ ನೀವು ಅವರ ಜೊತೆ ತಾಳ್ಮೆಯಿಂದ ನೀವು ಕಮ್ಯುನಿಕೇಟ್ ಮಾಡಿದ್ರೆ ಯಾವುದು ಪ್ರಾಬ್ಲಮ್ಸು ಕೂಡ ಎಳೆಯೋದಿಲ್ಲ. ಇನ್ನು ಹಣಕಾಸಿನ ವಿಚಾರದಲ್ಲಿ ನಿಮಗೆ ಹಣದ ಹರಿವು ತುಂಬಾನೇ ಬರುವ ಸಾಧ್ಯತೆ ಇಂದು ಹೆಚ್ಚಾಗಿದೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣ ಪರವಾಗಿಲ್ಲ, ಆದ್ರೆ ದೀರ್ಘ ಪ್ರಯಾಣಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ನೀವು ಮಾಡೋ ಪ್ರಯಾಣ ತುಂಬಾ ಆಯಾಸಕರವಾಗಿರುತ್ತೆ. ಇನ್ನು ಮೇಷರಾಶಿಯವರಿಗೆ ಅದೃಷ್ಟ ಸಂಖ್ಯೆ 1, 9, 12. ಅದೃಷ್ಟ ಬಣ್ಣ ಕೆಂಪು ಮತ್ತು ಹವಳ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಆಗ್ನೇಯ. ಮೇಷರಾಶಿಯವರು ಹನುಮಂತನನ್ನು ಅಥವಾ ಕಾರ್ತಿಕೇಯನನ್ನು ಪ್ರಾರ್ಥಿಸಬೇಕು. ಓಂ ಅಂಗಾರಕಾಯ ನಮಃ ಅಥವಾ ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಇಂದು ವೃಷಭ ರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ಅಥವಾ ಉದ್ಯೋಗದಲ್ಲಿ ಇಲ್ಲ ಬಿಸ್ನೆಸ್ನಲ್ಲಿ ನಿಮಗೆ ಒಳ್ಳೆಯ ಪ್ರಗತಿಯನ್ನ ನೀವು ಕಾಣುವಂತಹ ಸಾಧ್ಯತೆ ತುಂಬಾ ಇದೆ. ಹಾಗೇನೆ ನೀವು ನಿಮ್ಮ ಒಂದು ತಂಡದೊಂದಿಗೆ ಕೆಲಸವನ್ನ ಮಾಡ್ಲಿಕ್ಕೆ ನಿಮ್ಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನಿಮಗೆ ಕೆಲವೊಂದು ಅಧಿಕಾರವೂ ಕೂಡ ಸಿಗುವಂತ ಚಾನ್ಸಸ್ ತುಂಬಾ ಇದೆ. ಆರೋಗ್ಯ ವಿಚಾರದಲ್ಲಿ ಗಂಟಲು, ಕುತ್ತಿಗೆ ಅಥವಾ ಹಲ್ಲಿನ ಸಮಸ್ಯೆಗಳು ಬರಬಹುದು, ಜಾಗರೂಕರಾಗಿರಿ. ಪ್ರೀತಿ ವಿಚಾರದಲ್ಲಿ ಇಂದು ನಿಮಗೆ ತುಂಬಾ ಒಳ್ಳೆಯ ದಿನವಾಗಿರುತ್ತದೆ. ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ತುಂಬಾ ಖುಷಿಯಿಂದ ನಿಮ್ಮ ಒಂದು ಸಮಯವನ್ನ ನೀವು ಕಳೆಯೋದಕ್ಕೆ ಇಷ್ಟಪಡ್ತೀರಿ. ಹಾಗೆಯೇ ಕುಟುಂಬ ವಿಚಾರದಲ್ಲಿ ನಿಮ್ಮ ಒಂದು ತಪ್ಪು ನಡವಳಿಕೆಯಿಂದ ನೀವು ನಿಮ್ಮ ಕುಟುಂಬದಲ್ಲಿ ಕೆಲವು ಬಿರುಕುವನ್ನು ಮೂಡಬಹುದು. ಆದರೆ ನೀವು ನಿಮ್ಮ ಕುಟುಂಬದೊಂದಿಗೆ ಸಾಮರಸ್ಯದಿಂದ ಇದ್ದರೆ ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಆದಾಯವು ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆಯನ್ನು ಮಾಡುವುದಿಲ್ಲ. ಹಾಗಂತ ಹೇಳಿ ಅನಗತ್ಯ ಖರ್ಚುಗಳನ್ನು ಕೂಡ ಮಾಡಬೇಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರವಾಸಗಳಿಗೆ ತುಂಬಾನೇ ಒಳ್ಳೆಯ ದಿನ. ಪೋಷಕ ಗ್ರಹಗಳು ಶುಕ್ರ ಮತ್ತು ಚಂದ್ರ. ಅದೃಷ್ಟ ಸಂಖ್ಯೆ 2, 6, 11. ಅದೃಷ್ಟ ಬಣ್ಣ ಹಸಿರು, ತಿಳಿ ನೀಲಿ. ಉತ್ತಮ ಸಮಯ ತಡರಾತ್ರಿ ಮತ್ತು ಮಧ್ಯಾಹ್ನದ ಆರಂಭ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ಈಶಾನ್ಯ. ವೃಷಭ ರಾಶಿಯವರು ಲಕ್ಷ್ಮಿ ಅಥವಾ ಭಗವಾನ್ ವಿಷ್ಣುವನ್ನು ಪ್ರಾರ್ಥಿಸಬೇಕು. ಓಂ ಶುಕ್ರಾಯ ನಮಃ ಅಥವಾ ಓಂ ಶ್ರೀಂ ನಮಃ ಈ ಮಂತ್ರವನ್ನ 11 ಬಾರಿ ಹೇಳಿ ಶುಭ ಪಡೆಯಿರಿ. ಮಿಥುನ ರಾಶಿಯವರಿಗೆ ಇಂದು ನಿಮ್ಮ ವೃತ್ತಿಯಲ್ಲಿ ಕಮ್ಯುನಿಕೇಶನ್ ರಿಲೇಟೆಡ್ ಅಲ್ಲಿ ನೀವು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯತೆ ಇದೆ. ಆದರೆ ನೀವು ನಿಮ್ಮ ಒಂದು ಕೆಲಸ ಮಾಡುವಾಗ ಯಾವುದೇ ರೀತಿಯಾದಂತಹ ಗಾಸಿಪ್ಗಳಿಗೆ ನೀವು ಕಿವಿ ಕೊಡಬೇಡಿ. ಆರೋಗ್ಯ ವಿಚಾರದಲ್ಲಿ ನರಗಳ ಒತ್ತಡ ಅಥವಾ ಉಸಿರಾಟದ ಸಮಸ್ಯೆಗಳು ಬರುವಂತ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಆರೋಗ್ಯದ ಕಡೆ ಗಮನವಿರಲಿ. ಪ್ರೀತಿ ವಿಚಾರದಲ್ಲಿ ನಿಮ್ಮ ಮಾತಿನಲ್ಲಿ ತುಂಬಾ ಸ್ಪಷ್ಟತೆಯು ಮುಖ್ಯವಾಗಿರುತ್ತದೆ. ಹಾಗೆ ನೀವು ನಿಮ್ಮ ಪಾರ್ಟ್ನರಿಗೆ ನಿಮ್ಮ ಒಂದು ಮಾತಿನಿಂದಾನೇ ಅವರಿಗೆ ನಿಮ್ಮ ಒಂದು ಪ್ರೀತಿಯನ್ನ ವ್ಯಕ್ತಪಡಿಸಬೇಕಾದಂತ ದಿನ. ಕುಟುಂಬದಲ್ಲಿ ನೀವು ಆತುರದಿಂದ ಮಾತನಾಡಿದರೆ ಕೆಟ್ಟ ಮತ್ತು ತಪ್ಪು ತಿಳುವಳಿಕೆಯಿಂದಾಗಿ ಸಂಬಂಧಗಳು ಹಾಳಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಅವಕಾಶಗಳು ನಿಮಗೆ ಒದಗಿ ಬರಬಹುದು. ಆದರೆ ಅಪಾಯಕಾರಿ ಹೂಡಿಕೆಗಳನ್ನ ತಪ್ಪಿಸಿ. ಸಣ್ಣ ಪ್ರಯಾಣಗಳು ನಿಮಗೆ ಅನುಕೂಲಕರವಾಗಿರುತ್ತದೆ. ಹಾಗಾಗಿ ಅಸ್ತವ್ಯಸ್ತವಾಗಿರುವಂತಹ ಪ್ರಯಾಣವನ್ನ ತಪ್ಪಿಸಿ. ಮಿಥುನ ರಾಶಿಯವರಿಗೆ ಅದೃಷ್ಟ ಸಂಖ್ಯೆಗಳು 3, 5, 8. ಅದೃಷ್ಟ ಬಣ್ಣ ಹಳದಿ ಮತ್ತು ತಿಳಿ ಹಸಿರು. ತಮ್ಮ ಸಮಯ ಮಧ್ಯರಾತ್ರಿ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ಈಶಾನ್ಯ. ಮಿಥುನ ರಾಶಿಯವರು ಗಣೇಶನನ್ನು ಪ್ರಾರ್ಥಿಸಬೇಕು. ಓಂ ಬುಧಾಯ ನಮಃ ಅಥವಾ ಓಂ ಗಂ ಗಣಪತೆಯೇ ನಮಃ ಈ ಮಂತ್ರವನ್ನು ಹೇಳಿ ನಿಮ್ಮ ಯಾವುದೇ ಅಡೆತಡೆಗಳಿದ್ದರೂ ಕೂಡ ಇಂದಿನ ದಿನದಲ್ಲಿ ಎಲ್ಲವೂ ಶಮನವಾಗುತ್ತದೆ. ವೃತ್ತಿ ಜೀವನದಲ್ಲಿ ಕರ್ಕ ರಾಶಿಯವರಿಗೆ ನಿಮ್ಮ ಒಂದು ಎಮೋಷನಲ್ ಇಂದಾಗಿ ನಿಮ್ಮ ಕೆಲಸದಲ್ಲಿ ಕೆಟ್ಟ ಪರಿಣಾಮಗಳು ಬರಬಹುದು. ಹಾಗಾಗಿ ನೀವು ನಿಮ್ಮ ಕೆಲಸದಲ್ಲಿ ಯಾವುದೇ ಎಮೋಷನಲ್ ಫೀಲಿಂಗ್ಸ್ ಅನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನಿಮಗೆ ಜೀರ್ಣಕ್ರಿಯೆ ಅಥವಾ ಎದೆ ಭಾವನಾತ್ಮಕವಾಗಿ ನಿಮಗೆ ಹೆಚ್ಚಾಗಿ ನೋವುಂಟು ಮಾಡಬಹುದು. ಹಾಗಾಗಿ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಇನ್ನು ಪ್ರೀತಿ ವಿಚಾರದಲ್ಲಿ ನಿಮ್ಮ ಮನಸ್ಥಿತಿಗಳ ಬದಲಾವಣೆಗಳಿಂದಾಗಿ ನಿಮ್ಮ ಪಾರ್ಟ್ನರ್ಸ್ ಜೊತೆ ನಿಮಗೆ ಸಣ್ಣ ಪುಟ್ಟ ಜಗಳಗಳು ಅಥವಾ ಕಿರಿಕಿರಿಯನ್ನು ನೀವು ಕಾಣಬಹುದು. ಹಾಗೆಯೇ ಕುಟುಂಬ ವಿಚಾರದಲ್ಲಿ ನಿಮ್ಮ ಪಾತ್ರವು ತುಂಬಾನೇ ಒಂದು ಉನ್ನತ ಸ್ಥಾನದಲ್ಲಿರುವಂತದ್ದು. ಎಷ್ಟು ನೀವು ನಿಮ್ಮ ಕುಟುಂಬವನ್ನ ಹೇಗೆ ನಿಭಾಯಿಸ್ತೀರಿ ಮತ್ತೆ ನಿಮ್ಮ ಕುಟುಂಬದವರ ಜೊತೆಗೆ ಹೇಗೆ ನಿಮ್ಮ ಸಂಬಂಧವಿರುತ್ತದೆ, ಹಾಗೆಯೇ ನಿಮ್ಮನ್ನ ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಗೌರವ ರೀತಿಯಿಂದ ಕಾಣುವಂತ ದಿನವಾಗಿದೆ. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಭಯವಿಲ್ಲ. ಆದಾಯವು ನಿಮಗೆ ಸುರಕ್ಷಿತವಾಗಿಯೇ ಇರುತ್ತದೆ. ಹಾಗೆಯೇ ಯಾವುದೇ ರೀತಿಯಾದಂತಹ ಜೂಜಾಟದಂತಹ ಕೆಲಸಗಳಿಗೆ ನೀವು ನಿಮ್ಮ ಹಣವನ್ನು ವಿನಿಯೋಗ ಮಾಡುವುದನ್ನ ತಪ್ಪಿಸಿ. ಪ್ರಯಾಣ ಮಾಡುವುದಾದ್ರೆ ಕರ್ಕ ರಾಶಿಯವರು ಮಾಡದೇ ಇರುವುದು ಒಳ್ಳೆಯದು. ಏಕೆಂದ್ರೆ ಪ್ರಯಾಣವು ಇಂದಿನ ದಿನದಲ್ಲಿ ಕರ್ಕ ರಾಶಿಯವರಿಗೆ ಒಳ್ಳೆಯದಿಲ್ಲ. ಚಂದ್ರ ಮತ್ತು ಗುರು ಶುಕ್ರ ಇವು ಕರ್ಕ ರಾಶಿಯವರಿಗೆ ಪೋಷಕ ಗ್ರಹಗಳು. ಅದೃಷ್ಟ ಸಂಖ್ಯೆ 2, 7, 11. ಅದೃಷ್ಟ ಬಣ್ಣ ಬಿಳಿ ಮತ್ತು ಬೆಳ್ಳಿ. ಉತ್ತಮ ಸಮಯ ಮಧ್ಯಾಹ್ನದಿಂದ ಸಂಜೆಯ ಆರಂಭದವರೆಗೆ. ಉತ್ತಮ ದಿಕ್ಕುಗಳು ಪಶ್ಚಿಮ ಮತ್ತೆ ವಾಯುವ್ಯ. ಕರ್ಕ ರಾಶಿಯವರು ಶಿವ ಅಥವಾ ಪಾರ್ವತಿ ದೇವಿಯನ್ನ ಪ್ರಾರ್ಥಿಸಬೇಕು. ಓಂ ಚಂದಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳುವುದರಿಂದ ನಿಮ್ಮ ಒಂದು ಮನಸ್ಸಿನ ಸ್ಥಿತಿಯನ್ನ ನೀವು ಕಾಪಾಡಿಕೊಳ್ಳಬಹುದು. ಸಿಂಹ ರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ನಿಮಗೆ ನಾಯಕತ್ವದ ಅವಕಾಶಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುವಂಥದ್ದು. ಆರೋಗ್ಯದಲ್ಲಿ ನಿಮಗೆ ಹೃದಯ, ಬೆನ್ನು, ಕಣ್ಣಿನ ಒತ್ತಡದಿಂದಾಗಿ ನಿಮಗೆ ಸಮಸ್ಯೆ ಬರಬಹುದು. ಹಾಗಾಗಿ ನೀವು ನಿಮ್ಮ ಒಂದು ಆರೋಗ್ಯದ ವಿಚಾರವಾಗಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಪ್ರೀತಿ ವಿಚಾರದಲ್ಲಿ ನೀವು ನಿಮ್ಮ ಒಂದು ಪಾರ್ಟ್ನರ್ಸ್ ಜೊತೆಗೆ ಯಾವುದೇ ರೀತಿಯ ಅಹಂಕಾರದ ಮಾತುಗಳನ್ನ ಆಡಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಮ ಅಹಂಕಾರದಿಂದ ನಿಮ್ಮ ಒಂದು ರಿಲೇಶನ್ಶಿಪ್ ಕೆಟ್ಟು ಹೋಗುವ ಸಂದರ್ಭ ಹೆಚ್ಚಿದೆ. ಹಣಕಾಸಿನ ವಿಚಾರದಲ್ಲಿ ಲಾಭಗಳು ಹೆಚ್ಚಾಗಿ ಬರುವ ಸಾಧ್ಯತೆ ಇದೆ. ಹಾಗೆಯೇ ಅತಿಯಾದ ಖರ್ಚು ಮಾಡುವುದನ್ನು ತಪ್ಪಿಸಿ. ಕುಟುಂಬದಲ್ಲಿ ನೀವು ತುಂಬಾನೇ ಉದಾರರಾಗಿರುತ್ತೀರಿ, ಆದರೆ ಇತರರನ್ನು ಮರೆ ಮಾಡಬೇಡಿ. ಯಾಕೆಂದ್ರೆ ನೀವು ನಿಮ್ಮ ಮನೆಯವರಿಗೆ ನೀವು ಹೆಚ್ಚಾಗಿ ಕುಟುಂಬದವರಿಗೆ ನೀವು ಮಾಡಬೇಕಾಗಿರುತ್ತೆ. ಹಾಗಂತ ಹೇಳಿ ನಿಮ್ಮ ಕುಟುಂಬದಲ್ಲಿ ಕೆಲವರನ್ನ ಮರೆಯೋದು ಬೇಡ. ಪ್ರಯಾಣ ಮಾಡೋದಾದ್ರೆ ನಿಮಗೆ ಸೃಜನಶೀಲಕ್ಕೆ ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ಪ್ರಯಾಣವು ನಿಮಗೆ ಸಹಾಯಕರವಾಗಿರುತ್ತದೆ. ಸೂರ್ಯ, ಗುರು, ಬುಧ ಪೋಷಕ ಗ್ರಹಗಳಾಗಿರುತ್ತವೆ. ಸಿಂಹರಾಶಿಯವರಿಗೆ ಅದೃಷ್ಟ ಸಂಖ್ಯೆ 1, 5, 9. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್ ಮತ್ತು ಕಿತ್ತಳೆ ಬಣ್ಣ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನ. ಉತ್ತಮ ದಿಕ್ಕುಗಳು ದಕ್ಷಿಣ ಮತ್ತು ಆಗ್ನೇಯ. ಸಿಂಹರಾಶಿಯವರು ಸೂರ್ಯನನ್ನು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿ ನಿಮ್ಮ ಒಂದು ಸಮಸ್ಯೆಗಳನ್ನು ನೀವು ದೂರ ಮಾಡಿಕೊಳ್ಳಿ. ಕನ್ಯಾ ರಾಶಿಯವರಿಗೆ ಇಂದು ನಿಮ್ಮ ಕೆಲಸ ಕಾರ್ಯಗಳು ಉತ್ತಮವಾಗಿ ಸಾಗುತ್ತವೆ. ಯಾವುದೇ ರೀತಿಯಲ್ಲಿ ನೀವು ಭಯಪಡುವಂತಹ ಬೇಡ. ಯಾಕೆಂದ್ರೆ ಇವತ್ತು ನಿಮ್ಮ ಕೆಲಸವು ಯಾವುದೇ ಕೆಲಸವಾಗಿರಲಿ, ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದ್ರೂ ಕೂಡ ನಿಮಗೆ ಒಳ್ಳೆಯದಾಗುವಂತ ಸಾಧ್ಯತೆ ಹೆಚ್ಚಿದೆ. ಆರೋಗ್ಯ ವಿಚಾರದಲ್ಲಿ ಜೀರ್ಣಕಾರಿ ಅಥವಾ ನರಗಳ ಒತ್ತಡದ ಸಮಸ್ಯೆಗಳು ಅಥವಾ ಚರ್ಮದ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳಬಹುದು. ಪ್ರೀತಿ ವಿಚಾರದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿರುವಂತಹ ನಿಮ್ಮ ಪಾರ್ಟ್ನರ್ಸ್ಗೆ ನೀವು ನಿಮ್ಮ ಒಂದು ಪ್ರೀತಿಯನ್ನ ನೀವು ತೋರಿಸಿಕೊಳ್ಳಬೇಕಾಗುತ್ತದೆ. ಯಾವುದೇ ಮುಚ್ಚುಮರೆ ಇಲ್ಲದ ಹಾಗೆ ನೀವು ಅವರೊಂದಿಗೆ ಕಮ್ಯುನಿಕೇಶನ್ ಅನ್ನ ಮಾಡಬೇಕಾಗಿರತ್ತೆ. ಇನ್ನು ಕುಟುಂಬ ವಿಚಾರದಲ್ಲಿ ನೀವು ನಿಮ್ಮ ಕುಟುಂಬದವರಿಗೆ ತುಂಬಾನೇ ಬೆಂಬಲವಾಗಿರುತ್ತೀರಿ. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಹಣದ ಸಮಸ್ಯೆ ಬರುವುದಿಲ್ಲ. ಹಾಗೆಯೇ ತಕ್ಷಣದ ಯಾವುದೇ ದೊಡ್ಡ ಖರ್ಚುಗಳನ್ನ ತಪ್ಪಿಸಿ. ಕನ್ಯಾ ರಾಶಿಯವರು ಪ್ರಯಾಣ ಮಾಡೋದಾದ್ರೆ ಒಳ್ಳೆಯದು, ಆದ್ರೆ ಅಪಾಯಕಾರಿಯಾದಂತಹ ಸ್ಥಳಗಳಿಗೆ ಪ್ರಯಾಣವನ್ನ ತಪ್ಪಿಸಿ. ಕನ್ಯಾ ರಾಶಿಯವರಿಗೆ ಬುಧ ಮತ್ತು ಶುಕ್ರ ಮತ್ತು ಗುರು ಮೂರು ಕನ್ಯಾ ರಾಶಿಯವರಿಗೆ ಪೋಷಕ ಗ್ರಹಗಳಾಗಿದ್ದಾವೆ. ಅದೃಷ್ಟ ಸಂಖ್ಯೆ 5, 8, 14. ಅದೃಷ್ಟ ಬಣ್ಣ ತಿಳಿ ಬೂದು, ಕಡು ನೀಲಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ಪೂರ್ವ. ಕನ್ಯಾ ರಾಶಿಯವರು ವಿಷ್ಣು ಅಥವಾ ಸರಸ್ವತಿಯನ್ನು ಪ್ರಾರ್ಥಿಸಬೇಕು. ಓಂ ಬುಧಾಯ ನಮಃ ಅಥವಾ ಓಂ ಐಂ ಸರಸ್ವತೈ ನಮಃ ಎಂಬ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿಕೊಳ್ಳಬೇಕು. ಪ್ರಿಯ ವೀಕ್ಷಕರೇ, ದಿನಮಂಗಳ ದರ್ಶನವನ್ನು ವೀಕ್ಷಿಸುತ್ತಿದ್ದೀರಿ. ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಇದೆ. ಇಂದಿನ ದಿನದಲ್ಲಿ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ ಅವರೆಲ್ಲ ನಿಮ್ಮ ಒಂದು ಹುಟ್ಟಿದ ದಿನದ ಸಮಯವನ್ನು ಮತ್ತೆ ಸ್ಥಳವನ್ನು ಎಲ್ಲವನ್ನು ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಳಿಸಿದರೆ ಇಂದಿನ ದಿನದಲ್ಲಿ ಯಾರನ್ನಾದರೂ ಒಬ್ಬರನ್ನು ನಾವು ಆಯ್ಕೆ ಮಾಡಿ ಅವರಿಗೆ ಫ್ರೀ ಪ್ರಿಡಿಕ್ಷನ್ ಅನ್ನ ಕೊಡುವಂತದ್ದಾಗಿರುತ್ತೆ. ಹಾಗಾಗಿ ಇವತ್ತೆಲ್ಲ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ, ನೀವು ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿ.
ತುಲಾ ರಾಶಿಯವರಿಗೆ ನಿಮ್ಮ ಒಂದು ಕೆಲಸದಲ್ಲಿ ಯಾವುದೇ ತೊಂದರೆ ಇಲ್ಲದ ಹಾಗೆ ನಿಮ್ಮ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಲಿ ಅಥವಾ ನೀವು ಮಾಡ್ತಿರುವಂಥ ಕೆಲಸಗಳಲ್ಲಿ ನಿಮಗೆ ಸಕ್ಸಸ್ ಅನ್ನ ನೀವು ಕಾಣಬಹುದು. ಆರೋಗ್ಯ ವಿಚಾರದಲ್ಲಿ ಮೂತ್ರಪಿಂಡದ ಹಾಗೂ ಬೆನ್ನಿಗೆ ಸಂಬಂಧಿಸಿದ ಹಾಗೆ ಸಮಸ್ಯೆಯನ್ನ ನೀವು ನೋಡಬಹುದು. ಪ್ರೀತಿ ವಿಚಾರದಲ್ಲಿ ಪಾರ್ಟ್ನರ್ಸ್ ಅಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಹಾಗೇನೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರುವಂತ ದಿನ ಆಗಿರತ್ತೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ನೀವು ಹೇಳಿದ ಹಾಗೆ ನಿಮ್ಮ ಕುಟುಂಬವು ನಿಮ್ಮನ್ನ ತುಂಬಾ ಪ್ರೀತಿಯಿಂದ ಬೆಂಬಲವನ್ನ ನಿಮಗೆ ಕೊಟ್ಟು ನೋಡ್ಕೊಳ್ತಾ ಇರ್ತಾರೆ. ಹಣಕಾಸಿನ ವಿಚಾರದಲ್ಲಿ ನೀವು ಅತಿಯಾದ ಖರ್ಚನ್ನ ನೀವು ಮಾಡ್ಲಿಕ್ಕೆ ಇವತ್ತು ಒಳ್ಳೆಯ ದಿನವಲ್ಲ. ಪ್ರಯಾಣ ಮಾಡೋದಾದ್ರೆ ನೀವು ನಿಮ್ಮ ಒಂದು ಫ್ರೆಂಡ್ಸ್ ಜೊತೆಗೆ ನೀವು ಪ್ರಯಾಣವನ್ನ ಮಾಡಬಹುದಾಗಿರುತ್ತೆ. ಶುಕ್ರನು ತುಲಾ ರಾಶಿಯವರಿಗೆ ಪೋಷಕ ಗ್ರಹ ಆಗಿರುತ್ತೆ. ಅದೃಷ್ಟ ಸಂಖ್ಯೆ 6, 9, 12. ಅದೃಷ್ಟ ಬಣ್ಣ ಗುಲಾಬಿ, ನೀಲಿ ಬಣ್ಣದ ತಿಳಿ ನೀಲಿ. ಉತ್ತಮ ಸಮಯ ತಡರಾತ್ರಿ. ಉತ್ತಮ ದಿಕ್ಕುಗಳು ಪಶ್ಚಿಮ ಮತ್ತು ವಾಯುವ್ಯ. ತುಲಾ ರಾಶಿಯವರು ಲಕ್ಷ್ಮಿ ಅಥವಾ ಗಣೇಶನನ್ನು ಪ್ರಾರ್ಥಿಸಬೇಕು. ಓಂ ಗಂ ಗಣಪತಯೇ ನಮಃ ಎಂಬ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭ ಪಡೆಯಿರಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಅಥವಾ ನಿಮ್ಮ ಒಂದು ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಆದರೆ ಹೆಚ್ಚಾಗಿ ನಿಮ್ಮ ಒಂದು ಕೆಲಸ ಹೇಗಿರುತ್ತೆ ಅಂದ್ರೆ, ಇವತ್ತೆಲ್ಲ ಯಾರು ತಮ್ಮ ಒಂದು ತನಿಖಾ ರಿಲೇಟೆಡ್ ಕೆಲಸಗಳು ಅಥವಾ ಈ ಬೇರೆ ಬೇರೆ ಕೆಲಸಗಳನ್ನ ನೀವು ಮಾಡ್ಲಿಕ್ಕೆ ಇವತ್ತು ತುಂಬಾನೇ ಪ್ರೆಷಿಯಸ್ ಆದಂತಹ ದಿನ ಆಗಿರುತ್ತೆ. ಇವತ್ತು ನೀವು ಮಾಡೋ ಕೆಲಸಗಳು ಸಕ್ಸಸ್ ಅನ್ನ ನೀವು ಕಾಣಬಹುದು. ಆರೋಗ್ಯ ವಿಚಾರದಲ್ಲಿ ಸಂತಾನೋತ್ಪತ್ತಿ ಅಥವಾ ಕೆಲವೊಂದು ಒತ್ತಡದ ಸಮಸ್ಯೆಯನ್ನ ನೀವು ಕಾಣಬಹುದಾಗಿರುತ್ತದೆ. ಪ್ರೀತಿ ವಿಚಾರದಲ್ಲಿ ನಿಮ್ಮ ಭಾವನೆಗಳು ಹೆಚ್ಚಾಗಿಯೇ ನಿಮ್ಮ ಪಾರ್ಟ್ನರ್ಸ್ ಜೊತೆಗೆ ನೀವು ತೋರಿಸ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿಯಾದಂತಹ ಅಸೂಯೆ ಅಥವಾ ಸ್ವಾಮ್ಯ ಸೂಚಕ ಕೆಲಸಗಳನ್ನ ನೀವು ಮಾಡ್ಲಿಕ್ಕೆ ಹೋಗ್ಬಾರ್ದು. ಕುಟುಂಬದಲ್ಲಿ ನಿಮ್ಮ ಕುಟುಂಬದವರೊಂದಿಗೆ ನಂಬಿಕೆಯಿಂದ ಇರಬೇಕಾಗುತ್ತದೆ. ಹಾಗೆ ನಿಮ್ಮ ಒಂದು ಸಪೋರ್ಟ್ ಅವರಿಗೆ ತುಂಬಾನೇ ಮುಖ್ಯವಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಗೊತ್ತಿಲ್ಲದ ಹಾಗೆಯೇ ನಿಮಗೆ ಹಣದ ಹರಿವು ಬರುವ ಸಾಧ್ಯತೆ ಹೆಚ್ಚಿದೆ. ಪ್ರಯಾಣ ಮಾಡೋದಾದ್ರೆ ನೀವು ದೂರದ ಪ್ರಯಾಣಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಪರಿಚಿತ ಸ್ಥಳಗಳಿಗೆ ಮಾತ್ರ ನೀವು ಪ್ರಯಾಣ ಬೆಳೆಸೋದು ತುಂಬಾನೇ ಉತ್ತಮ. ಇನ್ನು ವೃಶ್ಚಿಕ ರಾಶಿಯವರಿಗೆ ಮಂಗಳ, ಪ್ಲೂಟೋ ಉತ್ತಮವಾದಂತಹ ಗ್ರಹಗಳಾಗಿದೆ. ಅದೃಷ್ಟ ಸಂಖ್ಯೆ 9, 3, 12. ಅದೃಷ್ಟ ಬಣ್ಣ ಗಾಢ ಕೆಂಪು, ಮರೂನ್, ಕಪ್ಪು. ಉತ್ತಮ ಸಮಯ ಮಧ್ಯಾಹ್ನದ ಆರಂಭ. ಉತ್ತಮ ದಿಕ್ಕುಗಳು ದಕ್ಷಿಣ ಮತ್ತು ನೈಋತ್ಯ. ವೃಶ್ಚಿಕ ರಾಶಿಯವರು ಶಿವನನ್ನು ಪ್ರಾರ್ಥಿಸಬೇಕು. ಓಂ ಮಂಗಳಾಯ ನಮಃ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳಬೇಕು.
ಧನುರಾಶಿಯವರಿಗೆ ನಿಮ್ಮ ವೃತ್ತಿ ಜೀವನದಲ್ಲಿ ಅಥವಾ ನಿಮ್ಮ ಒಂದು ಬಿಸ್ನೆಸ್ನಲ್ಲಿ ನೀವು ಬೆಳವಣಿಗೆಯನ್ನ ಕಾಣುವಂತಹ ದಿನವಾಗಿದೆ. ಹಾಗೆ ನಿಮ್ಮ ಒಂದು ಬಿಸ್ನೆಸ್ ಅನ್ನ ನೀವು ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೂ ಕೂಡ ಒಳ್ಳೆಯ ಅವಕಾಶ ಸಿಗುತ್ತೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ಸೊಂಟ, ಲಿವರಿಗೆ ಸಂಬಂಧಿಸಿದ ಹಾಗೆ, ತೊಡೆಗಳಿಗೆ ಸಂಬಂಧಿಸಿದ ಹಾಗೆ ನಿಮಗೆ ಆರೋಗ್ಯ ಸಮಸ್ಯೆ ಕಾಣಬಹುದು. ಇನ್ನು ಪ್ರೀತಿ ವಿಚಾರದಲ್ಲಿ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ಪ್ರೀತಿಯಿಂದ ಇರ್ತೀರಿ, ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಹಾಗೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಅವರ ಕನಸನ್ನು ನಿಮ್ಮ ಕನಸನ್ನಾಗಿ ನೀವು ನೋಡುವಂತದ್ದಾಗಿರತ್ತೆ. ಹಾಗೆ ಕುಟುಂಬದಲ್ಲಿ ನೀವು ನಿಮ್ಮ ಕುಟುಂಬದವರೊಂದಿಗೆ ಆನಂದವಾಗಿ ಅವರೊಂದಿಗೆ ಸಂಭಾಷಣೆಯನ್ನ ಮಾಡ್ತಾ ಇರೋದ್ರಿಂದ ಅವರಿಗೂ ಕೂಡ ಖುಷಿಯಾಗತ್ತೆ. ನಿಮ್ಮ ಸಮಯವು ಅವರಿಗೆ ಕೊಡೋದ್ರಿಂದ ಅವರು ನಿಮಗೆ ತುಂಬಾನೇ ಸಂತೋಷದಿಂದ ನಿಮ್ಮನ್ನ ನೋಡಿಕೊಳ್ತಾರೆ. ಹಣಕಾಸಿನ ವಿಚಾರದಲ್ಲಿ ದೂರದ ಸಂಪರ್ಕಗಳಿಂದ ನಿಮಗೆ ಲಾಭ ಬರುವಂತದ್ದಾಗಿರತ್ತೆ. ಹಾಗೇನೆ ದೀರ್ಘ ಪ್ರಯಾಣಗಳನ್ನ ತಪ್ಪಿಸಿ. ಆದ್ರೆ ಆಧ್ಯಾತ್ಮಿಕ ಅಥವಾ ಶೈಕ್ಷಣಿಕ ಸಂಬಂಧಿಸಿದ ಪ್ರವಾಸಗಳು ತುಂಬಾನೇ ಒಳ್ಳೆಯದಾಗಿರುತ್ತೆ. ಗುರು ಮತ್ತು ಸೂರ್ಯ, ಚಂದ್ರ ಇವು ಧನುರಾಶಿಯವರಿಗೆ ಪೋಷಕ ಗ್ರಹಗಳು. ಅದೃಷ್ಟ ಸಂಖ್ಯೆ 3, 7, 9. ಅದೃಷ್ಟ ಬಣ್ಣ ನೇರಳೆ ಮತ್ತು ನೀಲಿ. ಉತ್ತಮ ಸಮಯ ಮಧ್ಯಾಹ್ನದಿಂದ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ದಕ್ಷಿಣ. ಧನುರಾಶಿಯವರು ವಿಷ್ಣು ಅಥವಾ ಗುರುವನ್ನು ಪ್ರಾರ್ಥಿಸಬೇಕು. ಸರಳವಾಗಿ ಓಂ ಗುರುವೇ ನಮಃ ಅಥವಾ ಓಂ ನಮೋ ನಾರಾಯಣಾಯ ಎಂಬ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಿ. ಮಕರ ರಾಶಿಯವರಿಗೆ ಇಂದು ನಿಮ್ಮ ಒಂದು ವೃತ್ತಿಯಲ್ಲಿ ಅಥವಾ ಬಿಸ್ನೆಸ್ನಲ್ಲಿ ನೀವು ನಿಧಾನ ರೀತಿಯಲ್ಲಿ ನೀವು ಲಾಭವನ್ನು ನಿರೀಕ್ಷಿಸಬಹುದು. ಯಾಕೆಂದ್ರೆ ನಿಮ್ಮ ಕೆಲಸಗಳು ಮಂದಗತಿಯಲ್ಲಿ ಸಾಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯ ವಿಚಾರದಲ್ಲಿ ಮೂಳೆ, ಕೀಲು, ಹಲ್ಲು ಅಥವಾ ಮೊಣಕಾಲಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳಬಹುದು. ಹಾಗಾಗಿ ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಪ್ರೀತಿ ವಿಚಾರದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತಮಾಷೆಯಿಂದ ಇರಬೇಕಾಗುತ್ತದೆ. ಏಕೆಂದ್ರೆ ನಿಮ್ಮ ಒಂದು ಸೆನ್ಸ್ ಆಫ್ ಹ್ಯೂಮರ್ ಇಲ್ಲದೆ ಇರೋ ಕಾರಣ ನಿಮ್ಮ ಪಾರ್ಟ್ನರು ನಿಮ್ಮನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ತುಂಬಾ ಪ್ರೀತಿಯಿಂದ ಅವರಿಗೆ ಅವರ ಮಾತುಗಳನ್ನ ಆಕ್ಟಿವ್ ಆಗಿ ಕೇಳೋರಾಗಿರ್ಬೇಕು. ಮತ್ತೆ ನಿಮ್ಮ ಒಂದು ಮಕರ ರಾಶಿಯವರು ಕುಟುಂಬದಲ್ಲಿ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳನ್ನ ಸಾಧಿಸೋದ್ರಲ್ಲಿ ತುಂಬಾನೇ ಮೇಲುಗೈಯಲ್ಲಿ ಇರ್ತೀರಿ. ಹಾಗೇನೆ ಹಣಕಾಸಿನ ವಿಚಾರದಲ್ಲಿ ದೀರ್ಘಾವಧಿಯ ಹೂಡಿಕೆಗಳಿಗೆ ಇಂದು ಒಳ್ಳೆಯ ದಿನ. ಹಾಗಾಗಿ ಅಲ್ಪಾವಧಿಯ ಹೂಡಿಕೆಯನ್ನ ತಪ್ಪಿಸಿ. ಮಕರ ರಾಶಿಯವರು ಪ್ರಯಾಣ ಮಾಡೋದಾದ್ರೆ ಒಳ್ಳೆಯದು, ಆದ್ರೆ ಆಯಾಸಕರವಾಗುವಂತಹ ಪ್ರಯಾಣವನ್ನ ತಪ್ಪಿಸಿ. ಮಕರ ರಾಶಿಯವರಿಗೆ ಪೋಷಕ ಗ್ರಹಗಳು ಶನಿ ಮತ್ತು ಬುಧ ಅಥವಾ ಗುರು. ಅದೃಷ್ಟ ಸಂಖ್ಯೆಗಳು 4, 8 ಮತ್ತು 10. ಅದೃಷ್ಟ ಬಣ್ಣ ಕಂದು ಮತ್ತು ಬೂದು ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ವಾಯುವ್ಯ. ಮಕರ ರಾಶಿಯವರು ಶಿವ ಅಥವಾ ಶನಿ ದೇವರನ್ನು ಪ್ರಾರ್ಥಿಸಬೇಕು. ಓಂ ಶನೈಶ್ಚರಾಯ ನಮಃ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳುವುದರಿಂದ ಶುಭವನ್ನ ಪಡೆಯುವಿರಿ.
ಕುಂಭರಾಶಿಯವರಿಗೆ ತಮ್ಮ ವೃತ್ತಿಯಲ್ಲಿ ಅಥವಾ ಹೊಸ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋದಾದರೆ ನೀವು ಹೊಸ ಹೊಸ ತಂತ್ರಜ್ಞಾನವನ್ನು ಬಳಸಿಕೊಳ್ಳೋದಕ್ಕೆ ತುಂಬಾ ಉತ್ತಮವಾದಂತಹ ದಿನ ಆಗಿರುತ್ತೆ. ಹಾಗೆಯೇ ನೀವು ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ನೀವು ಕಾಣಬಹುದು. ಮತ್ತು ನೀವು ನಿಮ್ಮ ಒಂದು ಹೊಸ ಐಡಿಯಾಸನ್ನು ಕೂಡ ನೀವು ಇಂದಿಗೆ ನೀವು ಗುರುತಿಸಿಕೊಳ್ಳೋದಕ್ಕೆ ತುಂಬಾ ಸಾಧ್ಯತೆ ಇದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೋಡೋದಾದರೆ ಮೂಳೆ ಸಂಬಂಧಿತ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳಬಹುದು. ಹಾಗೆಯೇ ಮಾನಸಿಕ ಒತ್ತಡದಿಂದ ಕೂಡ ನಿಮಗೆ ಸ್ವಲ್ಪ ಸಮಸ್ಯೆಗಳಾಗಬಹುದು. ಆದ್ದರಿಂದ ಧ್ಯಾನ ಮತ್ತು ವ್ಯಾಯಾಮವನ್ನು ಮಾಡುವುದು ತುಂಬಾ ಉಪಕಾರಿಯಾಗುತ್ತದೆ. ಪ್ರೀತಿ ವಿಚಾರದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬ ಸ್ನೇಹದಿಂದ, ಪ್ರೀತಿಯಿಂದ ನೀವು ಅವರಿಗೆ ಪ್ರಾಮಾಣಿಕತೆಯಿಂದ ನಡೆದುಕೊಳ್ಬೇಕಾಗತ್ತೆ. ಹಾಗೆಯೇ ಕುಟುಂಬ ವಿಚಾರದಲ್ಲಿ ನೋಡೋದಾದರೆ ನೀವು ನಿಮ್ಮ ಕುಟುಂಬದವರೊಂದಿಗೆ ಸಮಯವನ್ನು ಕಳೆಯಬೇಕು ಮತ್ತು ಕೆಲವೊಂದು ಚರ್ಚೆಗಳನ್ನು ನೀವು ಮಾಡಬೇಕಾಗ್ತದೆ. ಯಾಕೆಂದರೆ ಕೆಲವೊಂದು ಅಸಮಾಧಾನಗಳು ಇಂದು ನಿಮಗೆ ನಿವಾರಣೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗೆಯೇ ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಹೂಡಿಕೆ ಮಾಡೋದಕ್ಕೆ ತುಂಬಾ ಹೊಸ ಮಾರ್ಗಗಳು ನಿಮಗೆ ಇಂದು ಬರುವಂತಹದ್ದು. ಹಾಗೆಯೇ ಅತಿಯಾದ ಖರ್ಚನ್ನು ನೀವು ನಿಯಂತ್ರಿಸಬೇಕಾಗುತ್ತೆ. ಪ್ರಯಾಣ ಮಾಡೋದಾದರೆ ಅಧ್ಯಯನ ಅಥವಾ ನಿಮಗೆ ಹೊಸ ಸಂಪರ್ಕಗಳನ್ನು ಅಥವಾ ನೀವು ಹೊಸ ಐಡಿಯಾಸನ್ನು ನೀವು ನಿಮ್ಮ ಬಿಸ್ನೆಸ್ನಲ್ಲಿ ನೀವು ತರಬೇಕು ಅಂತ ಅನ್ನೋದಾದರೆ ನಿಮಗೆ ಪ್ರಯಾಣ ತುಂಬ ಅನುಕೂಲಕರವಾಗಿರುತ್ತದೆ. ಹಾಗೆಯೇ ಕುಂಭರಾಶಿಯವರಿಗೆ ಶನಿ, ರಾಹು ಅಥವಾ ಬುಧ ಗ್ರಹಗಳು ಸಹಕಾರವನ್ನು ಕೊಡ್ತವೆ. ಅದೃಷ್ಟ ಸಂಖ್ಯೆಗಳು 4, 8 ಮತ್ತು 11. ಉತ್ತಮ ಸಮಯ ಬೆಳಗ್ಗೆ ಮತ್ತು ಸಂಜೆ. ಉತ್ತಮ ದಿಕ್ಕುಗಳು ಪಶ್ಚಿಮ ಮತ್ತು ವಾಯುವ್ಯ. ಕುಂಭರಾಶಿಯವರು ಪ್ರಾರ್ಥಿಸಬೇಕಾದಂತಹ ದೇವರು ಶನಿ ಮತ್ತು ಶಿವ. ಓಂ ಶಂ ಶನೈಶ್ಚರಾಯ ನಮಃ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ನಿಮ್ಮ ಒಂದು ಅಡೆತಡೆಗಳನ್ನು ನಿವಾರಿಸಿಕೊಳ್ಳಬಹುದು. ಮೀನರಾಶಿಯವರಿಗೆ ಇಂದು ನಿಮ್ಮ ವೃತ್ತಿಯಲ್ಲಿ ಆಧ್ಯಾತ್ಮಿಕ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಒಂದು ಸೃಜನಾತ್ಮಕ ಶೀಲವನ್ನು ತೋರಿಸಲಿಕ್ಕೆ ಇದು ಒಳ್ಳೆಯ ದಿನವಾಗಿರುವಂಥದ್ದು. ಆರೋಗ್ಯ ವಿಚಾರದಲ್ಲಿ ಪಾದಗಳು ಅಥವಾ ನಿದ್ರೆಯ ಸಮಸ್ಯೆ ಅಥವಾ ನಿಮಗೆ ದೇಹವು ಡಿಹೈಡ್ರೇಟ್ ಆಗುವಂಥದ್ದು, ಮಾನಸಿಕವಾಗಿ ನೀವು ತೊಂದರೆಯನ್ನು ಅನುಭವಿಸ್ತಿರ್ತೀರಿ. ಹಾಗೆಯೇ ಪ್ರೀತಿ ವಿಚಾರವನ್ನು ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ತಾಳ್ಮೆಯಿಂದ ಹಾಗೂ ನಿಮ್ಮ ಒಂದು ಪ್ರೀತಿಯನ್ನ ಅವರಿಗೆ ನೀವು ತೋರ್ಪಡಿಕೆಯನ್ನ ಮಾಡಬೇಕಾಗತ್ತೆ. ಕುಟುಂಬ ವಿಚಾರದಲ್ಲಿ ನಿಮ್ಮ ಕುಟುಂಬದವರಿಗೆ ನಿಮ್ಮ ಬೆಂಬಲವು ತುಂಬಾನೇ ಅಗತ್ಯವಾಗಿರುವಂಥದ್ದು. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ನಿಮಗೆ ಗೊತ್ತಿಲ್ಲದೆ ಇರೋ ಹೂಡಿಕೆಗಳನ್ನ ಮಾಡೋದಾಗಲಿ ಅಥವಾ ಬೇಡದೇ ಇರುವಂತಹ ವಿಚಾರದಲ್ಲಿ ಹಣವನ್ನ ನೀವು ಉಪಯೋಗ ಮಾಡೋದನ್ನ ಕಡಿಮೆ ಮಾಡಿ. ಹಾಗೆಯೇ ಮೀನರಾಶಿಯವರು ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕವಾಗಿ ಪ್ರಯಾಣಗಳು ತುಂಬಾನೇ ಉತ್ತಮವಾಗಿರುವಂಥದ್ದು. ಗುರು ಮತ್ತು ಚಂದ್ರ ಅಥವಾ ಶುಕ್ರ ಮೀನರಾಶಿಯವರಿಗೆ ಪೋಷಕ ಗ್ರಹಗಳು.
ಅದೃಷ್ಟ ಸಂಖ್ಯೆ 3 ಮತ್ತು 7, 12. ಅದೃಷ್ಟ ಬಣ್ಣ ಹಸಿರು ಮತ್ತು ತಿಳಿ ನೀಲಿ. ಉತ್ತಮ ಸಮಯ ಸಂಜೆ ಅಥವಾ ಮುಸ್ಸಂಜೆ. ಉತ್ತಮ ದಿಕ್ಕು ಪೂರ್ವ ಮತ್ತು ಆಗ್ನೇಯ. ಮೀನರಾಶಿಯವರು ವಿಷ್ಣು ಅಥವಾ ಶ್ರೀಕೃಷ್ಣನನ್ನು ಪ್ರಾರ್ಥಿಸಬೇಕು. ಓಂ ಗುರುವೇ ನಮಃ ಅಥವಾ ಓಂ ನಮೋ ಭಗವತೇ ವಾಸುದೇವಾಯ ಎಂಬ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಇದೇ ಇಂದಿನ 12 ರಾಶಿಗಳ ಫಲ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ನಿಮ್ಮ ದಿನ ಶುಭವಾಗಲಿ.